ಮಾನವ ಜೀವನವು ವಿವೇಕ ಮತ್ತು ಇಂದ್ರಿಯ ಸಡಿಲತೆಯ ನಡುವಿನ ತೀವ್ರ ಸಮತೋಲನವಾಗಿದೆ. ಪ್ರಕೃತಿ ಪ್ರತಿ ಜೀವಿಯನ್ನು ಅದರ ಆವರಣದ ಕೆಲವು ವೈಶಿಷ್ಟ್ಯಪೂರ್ಣ ಅನುಭವಗಳತ್ತ ಆಕರ್ಷಿಸುತ್ತದೆ. ಆದರೆ ಮಾನವನಿಗೆ ಮಾತ್ರ ಶ್ರೇಷ್ಠವಾದ ಚಿಂತನಶೀಲತೆ, ವಿಶ್ಲೇಷಣಾ ಶಕ್ತಿ ಮತ್ತು ಅವನ ಶ್ರೇಷ್ಠತೆಗೆ ಹತ್ತುವ ಸಾಮರ್ಥ್ಯವನ್ನು ನೀಡಲಾಗಿದೆ. ಈ ಗುಣಗಳು ಅವನನ್ನು ಇತರ ಪ್ರಾಣಿಗಳಿಗಿಂತ ವಿಭಿನ್ನನನ್ನಾಗಿಸುತ್ತದೆ. ಆದರೂ ಅವನ ಇಂದ್ರಿಯಗಳ ಆಕರ್ಷಣೆಯು ಅವನಿಗೆ ಅಪಾಯವೂ ಆಗಬಹುದು. ಜಿಂಕೆಯನ್ನು ಬೆನ್ನಟ್ಟುವಾಗ ಬೇಟೆಗಾರ ಶಂಖವನ್ನೂದುತ್ತಾನೆ. ಆ ಶಬ್ದ ಜಿಂಕೆಯನ್ನು ಆಕರ್ಷಿಸುತ್ತದೆ. ಅದು ಸ್ವಲ್ಪ ಸಮಯ ಸ್ತಬ್ಧವಾಗಿ ನಿಲ್ಲುತ್ತದೆ. ಆ ಅವಕಾಶವನ್ನೇ ಬಳಸಿಕೊಂಡು ಬೇಟೆಗಾರ ಅದನ್ನು ಕೊಲ್ಲುತ್ತಾನೆ. ಹೀಗಾಗಿ ಜಿಂಕೆ ಶಬ್ದದ ಮೇಲಿನ ಒಲವಿನಿಂದಾಗಿ ತನ್ನ ಜೀವವನ್ನೇ ಕಳೆದುಕೊಳ್ಳುತ್ತದೆ. ಆನೆಯನ್ನು ಸೆರೆಹಿಡಿಯಲು ಮೊದಲು ತಾವು ತೋಡಿ ಮರೆಮಾಚಿದ ಹಳ್ಳಕ್ಕೆ ಅದನ್ನು ಸೆಳೆಯುತ್ತಾರೆ. ನಂತರ ಅದನ್ನು ಕಟ್ಟಿಹಾಕುತ್ತಾರೆ. ಆನೆ ಪಳಗದೆ ಉಳಿದಿರುತ್ತದೆ. ಅದನ್ನು ಪಳಗಿಸಿ ತರಬೇತಿ ನೀಡಲು ಸುಶಿಕ್ಷಿತ ಹೆಣ್ಣಾನೆಯನ್ನು ಅದರ ಸಂಗಡ ಕಳುಹಿಸುತ್ತಾರೆ. ಹೆಣ್ಣಾನೆಯ ಸಂಪರ್ಕಕ್ಕೆ ಬಂದಾಗ ಗಂಡಾನೆ ಹರ್ಷಗೊಂಡು ಸೌಮ್ಯವಾಗುತ್ತದೆ. ಅದನ್ನು ಹಾಗೆ ಬಗ್ಗಿಸಿದ ಮೇಲೆ ಅದಕ್ಕೆ ತರಬೇತಿ ನೀಡಿ ತಮ್ಮ ಕಾರ್ಯಕ್ಕೆ ಬಳಸಿಕೊಳ್ಳುತ್ತಾರೆ. ಹೆಣ್ಣಿನ ಸ್ಪರ್ಶಕ್ಕೆ ಮಣಿಯುವುದರಿಂದ ಆನೆ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತದೆ. ಬೆಳಗಿಸಿದ ದೀಪದ ಜ್ವಾಲೆಯನ್ನು ಕಂಡು ಪತಂಗಗಳು ಆಕರ್ಷಿತವಾಗುತ್ತವೆ. ಅವುಗಳು ಜ್ವಾಲೆಯೊಳಗೆ ಹಾರಿ ನುಗ್ಗಿ ಸುಟ್ಟು ಹೋಗುತ್ತವೆ. ಆಕೃತಿಯಿಂದ ಸೆಳೆಯಲ್ಪಡುವುದರಿಂದ ಪತಂಗಗಳು ಹೀಗೆ ಧ್ವಂಸವಾಗುತ್ತವೆ. ಮೀನು ಹಿಡಿಯುವವನು ಮೀನಿನ ಗಾಳಕ್ಕೆ ಕೀಟವನ್ನು ಲಗತ್ತಿಸಿ ಅದನ್ನು ನೀರಿಗೆ ಒಗೆಯುತ್ತಾನೆ. ತಾನು ಕಲ್ಪಿಸಿಕೊಂಡ ಹುಳುವಿನ ರುಚಿಯಿಂದ ಸೆಳೆಯಲ್ಪಟ್ಟ ಮೀನು ಕೊಕ್ಕೆಯನ್ನು ಕಚ್ಚುತ್ತಲೇ ಸಿಕ್ಕಿಹಾಕಿಕೊಳ್ಳುತ್ತದೆ. ಇದರ ಪರಿಣಾಮವಾಗಿ ತನ್ನ ಪ್ರಾಣ ಕಳೆದುಕೊಳ್ಳುತ್ತದೆ. ಜೇನುನೊಣವೊಂದು ತಾವರೆಯ ಮೇಲೆ ಕುಳಿತು ಮಕರಂದವನ್ನು ಹೀರಲು ಪ್ರಾರಂಭಿಸಿತು. ಮುಸ್ಸಂಜೆಯ ವೇಳೆಗೆ ಕಮಲದ ದಳಗಳು ಮುಚ್ಚಿಕೊಳ್ಳುತ್ತಿದ್ದವು. ಪದ್ಮದ ಸುಗಂಧದಿಂದ ಆಕರ್ಷಿತವಾದ ಜೇನುನೊಣ ಹೊರಗೆ ಹಾರಿ ಹೋಗಲಿಲ್ಲ. ಕುಳಿತಲ್ಲೇ ಜೇನುಹುಳು ಹೀಗೆ ಅಂದುಕೊಂಡಿತು, ಕಮಲ ರಾತ್ರಿಯಲ್ಲಿ ಬಾಡುತ್ತದೆ, ಆದರೆ ಈ ರಾತ್ರಿ ಹಾದು ಹೋಗಿ ಸೂರ್ಯ ಮತ್ತೆ ಉದಯಿಸುತ್ತಾನೆ. ಬೆಳಗಾಗುತ್ತಲೇ ಕಮಲ ಮತ್ತೆ ಅರಳುತ್ತದೆ. ನಾನಾಗ ತಪ್ಪಿಸಿಕೊಳ್ಳಬಲ್ಲೆ. ದುರದೃಷ್ಟವಶಾತ್ ಆ ಕಮಲವಿದ್ದ ಕೊಳಕ್ಕೆ ಆ ರಾತ್ರಿ ಹಿಂಡು ಹಿಂಡಾಗಿ ಆನೆಗಳು ಬಂದು ನೀರಿನಲ್ಲಿ ಚೆಲ್ಲಾಟವಾಡತೊಡಗಿದವು. ಕಮಲಗಳನ್ನು ತಮ್ಮ ಸೊಂಡಿಲುಗಳಿಂದ ಕಿತ್ತೊಗೆದವು. ಇದರ ಪರಿಣಾಮವಾಗಿ ಜೇನುನೊಣ ಅಸುನೀಗಿತು. ಇತ್ತ ಪ್ರತಿಯೊಂದು ಜೀವಿಯು ಒಂದೊಂದು ಇಂದ್ರಿಯ ವಿಷಯದಿಂದ ಸೆಳೆಯಲ್ಪಟ್ಟ ಕಾರಣ ಅಳಿದು ಹೋಯಿತು. ಮತ್ತೊಂದೆಡೆ ಮನುಷ್ಯ ಇಂಪಾದ ಶಬ್ದಗಳು, ಆಹ್ಲಾದಕರ ಸ್ಪರ್ಶ, ಸುಂದರ ರೂಪಗಳು, ರುಚಿಕರವಾದ ತಿನಿಸುಗಳು ಮತ್ತು ಪರಿಮಳಯುಕ್ತವಾದ ವಾಸನೆಗಳಿಂದ ಆಕರ್ಷಿತನಾಗುತ್ತಾನೆ. ಆದ್ದರಿಂದ ಅವನು ಬಹಳ ಜಾಗರೂಕನಾಗಿರಬೇಕು ಮತ್ತು ತನ್ನ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರಬೇಕು. ಇಲ್ಲದಿದ್ದರೆ ಅವನು ತೊಂದರೆಗೆ ತೆರೆ ಮಾಡಿಕೊಡುತ್ತಾನೆ. ಚಿಟ್ಟೆಯೊಂದು ಸುಡುವ ಬೆಂಕಿಯ ಶಕ್ತಿಯ ಅರಿವಿಲ್ಲದ ಕಾರಣ ಜ್ವಾಲೆಯನ್ನು ಪ್ರವೇಶಿಸಲಿ, ತಿಳುವಳಿಕೆ ಇಲ್ಲದ ಕಾರಣ ಮೀನು ಹುಳುವಿದ್ದ ಗಾಳವನ್ನು ಕಚ್ಚಲಿ. ಇಂದ್ರಿಯ ರಮಣದಿಂದ ನಮಗೆ ಸತತವಾಗುವ ಅನರ್ಥಗಳ ಅರಿವಿದ್ದರೂ ಅವುಗಳ ಮೋಹವನ್ನು ತ್ಯಜಿಸಲು ನಾವು ಸಂಕೋಚಿಸುತ್ತೇವೆ. ಈ ದ್ವಂದ್ವವೇ ಮಾನವನ ದೈನಂದಿನ ಜೀವನದ ಮುಖ್ಯ ಸವಾಲಾಗಿದೆ. ಇದೇ ಸನ್ನಿವೇಶದಲ್ಲಿ ಜ್ಞಾನ, ನಿಯಮ ಮತ್ತು ತಪಸ್ಸುಗಳು ಮಾನವನನ್ನು ಮೇಲ್ಮಟ್ಟಕ್ಕೆ ಏರಿಸುತ್ತವೆ.
ಇಂದ್ರಿಯಗಳ ನಿಯಂತ್ರಣ ಮತ್ತು ಸಂಯಮವು ನಾವು ಸ್ವಂತ ಅಳಿವಿನಿಂದ ಬಚಾವಾಗಲು ಮಾತ್ರವಲ್ಲ, ನಮ್ಮ ನೈತಿಕ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಯತ್ತ ಮಾರ್ಗದರ್ಶನ ನೀಡಲು ಸಹಾಯಕವಾಗುತ್ತವೆ. ಹಾಗಾಗಿ ಈ ಪಾಠವನ್ನು ನಾವು ಜೀವನದ ಪೂರಕ ತತ್ವವನ್ನಾಗಿ ಅಳವಡಿಸಿಕೊಳ್ಳುವುದು ಅವಶ್ಯಕ.